ಈ Gastric ಟ್ರಬಲ್ ಅಂದರೆ ಏನು ಅಂದರೆ ಗ್ಯಾಸ್ಟ್ರೈಟಿಸ್. ನಿಮ್ಮ ಜಠರ ಅದರ ಕೆಪಾಸಿಟಿ 1.5 ಲೀಟ್ರು, ಜೆ ಶೇಪ್ ಇರುತ್ತೆ ನಮ್ಮ ಸ್ಟಮಕ್ಕು. ಅದ್ರ ಒಳಗಡೆ ಲೇಯರ್ನ ನಾವು ಮ್ಯೂಕೋಸ ಅಂತೀವಿ. ಅದು ಅಲ್ಲಲ್ಲಿ ಹುಣ್ಣಾದರೆ ಅದನ್ನು ಗ್ಯಾಸ್ಟ್ರೈಟಿಸ್ ಅಂತೀವಿ. ನಿಮಗೆ ಸರಳವಾಗಿ ಅರ್ಥ ಆಗಬೇಕು ಅಂದರೆ ನಿಮ್ಮ ಮಗುವಿನ ಟಾನ್ಸಿಲ್ನಾಗ ಇನ್ಫೆಕ್ಷನ್ ಆದರೆ ಟಾನ್ಸಿಲೈಟಿಸ್ ಅಂತೀರಿ. ನಿಮ್ಮ ಮಗುವಿನ ಅಪೆಂಡಿಕ್ಸ್ ಹೊಟ್ಟೆ ಒಳಗೆ ಊದ್ಕೊಂಡ್ರೆ ಅಪೆಂಡಿಸೈಟಿಸ್ ಅಂತೀವಿ. ಅದೇ ರೀತಿ ಜಠರದ ಒಳಗಡೆ ಮ್ಯೂಕೋಸ ಅಲ್ಲಲ್ಲೇ ಹುಣ್ಣಾದರೆ ಅದನ್ನು ಗ್ಯಾಸ್ಟ್ರೈಟಿಸ್ ಅಂತೀವಿ. ಯಾಕ್ರಿ ಡಾಕ್ಟ್ರೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ ಅಂದರೆ ಭಾಳ ಸರಳ. ಹರಿ ವರಿ ಕರಿ. ಯಾರು ಹರಿಬರಿ ಆಗುಂತಾರೆ, ಸರಿಯಾಗಿ ಆಹಾರವನ್ನು ಅಗದು ಜಿಗಿದು ನುಂಗಲ್ಲ, ಅವರಿಗೆ ತುಂಬ ಟೆನ್ಷನ್ ಮಾಡಿಕೊಂಡ್ರೆ, ಯಾಕಂದರೆ ಬ್ರೈನ್ಗೂ ಸ್ಟಮಕ್ಗೂ ಕನೆಕ್ಷನ್ ಇರುತ್ತೆ, ನಾವು ವೇಗಸ್ ನರ್ವ್ ಅಂತೀವಿ. ಆ ನರ್ವ್ ಸ್ಟಿಮ್ಯುಲೇಟ್ ಆದರೆ ಆಸಿಡ್ ಜಾಸ್ತಿ ಆಗುತ್ತೆ, ಇದರಿಂದ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ತುಂಬ ಮಸಾಲೆ ತಿನ್ನೋರ್ಗೂ ಕೂಡ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ತಿನ್ನೋರಿಗೆ Gastric ಆಗುತ್ತೆ. ಅದರಿಂದ ತುಂಬ ಜನ ಎದುರ್ಕೋತಾರೆ, ನಾನು ಮಸಾಲೆ ತಿಂದರೆ ಹಂಗಾಗುತ್ತೆ ಡಾಕ್ಟ್ರೆ ಅಂತ. ಅದು ಬಿಟ್ಟರೆ ಅನ್ನೆಸರಿ ಪೇಯ್ನ್ ಕಿಲ್ಲರ್ಸ್, NSAIDs ಅಂತೀವಿ, ತಲೆನೋವಿನ ಮಾತ್ರೆ, ಮೈಕೈ ನೋವಿನ ಮಾತ್ರೆಗಳನ್ನ ನೀವು ಬರೀ ಹೊಟ್ಟೆಯಲ್ಲಿ ನುಂಗಿದರೆ ನಿಮಗೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಅದಕ್ಕಿಂತ ಇಂಪಾರ್ಟೆಂಟ್ ಅಂದರೆ smoking and alcohol. Alcoholic gastritis ಅಂತಲೇ ಆಗುತ್ತೆ. ಆದ್ದರಿಂದ ಇವೆಲ್ಲ ಕಾರಣಗಳಿಂದ ಈ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಈಚೀಚೆಗೆ ತುಂಬ ಜನ ಎಲ್ರಿಗೂ, ಚಿಕ್ಕೋರ್ಗೂ ಗ್ಯಾಸ್ಟ್ರೈಟಿಸು, ದೊಡ್ಡೋರ್ಗೂ ಗ್ಯಾಸ್ಟ್ರೈಟಿಸ್, ಮಕ್ಕಳಿಗೂ ಬರ್ಬೋದು. ಯಾಕಂದರೆ ಮಕ್ಕಳಿಗೆ ತಮ್ಮದೇ ಆದ ಟೆನ್ಷನ್ ಇರುತ್ತೆ, ಹೋಮ್ವರ್ಕ್ ಮಾಡಬೇಕು, ಅಮ್ಮ ಹೇಳ್ದಂಗೆ ಕೇಳಬೇಕು, ಬೇರೆ ಮಕ್ಕಳಿಗೆ ಕಂಪೇರ್ ಮಾಡಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರ್ತವೆ. ಇವೆಲ್ಲ ನಾನು ಯಾರಿಗೆ ಬೇಕಾದ್ರೂ ಗ್ಯಾಸ್ಟ್ರೈಟಿಸ್ ಆಗ್ಬೋದು. ಅದರ ರೋಗ ಲಕ್ಷಣಗಳು ಹೆಂಗಿರ್ತವೆ ಅಂದರೆ ಒಂಥರ ಹೊಟ್ಟೆ ಉರಿ, ಎದೆ ಉರಿ, ಉಳಿ ತೇಕ್ ಬರೋದು, ಇಲ್ಲ ಊಟನೇ ಸೇರಲ್ಲ, ವಾಮಿಟಿಂಗ್, ನಾಸಿಯಾ ಅಂತೀವಿ ನಾವು, ಬಾಯಿನ ಉಳಿ ಉಳಿ ನೀರು ಕಿತ್ಕೋತದೆ, ವಾಂತಿ ಮಾಡಬೇಕು ಅನಿಸುತ್ತೆ. ಇವೆಲ್ಲ ರೋಗ ಲಕ್ಷಣಗಳು. ಯಾಕಿದ್ರೆ ನಾವು ಟ್ರೀಟ್ ಮಾಡಬೇಕು ಅಂದರೆ ಇದರ ಕಾಂಪ್ಲಿಕೇಶನ್ಸ್ ಇರುತ್ತೆ. ಭಾಳ ದಿನ ಗ್ಯಾಸ್ಟ್ರೈಟಿಸ್ನ ನಾವು ಟ್ರೀಟ್ ಮಾಡ್ತೀರ ಹಂಗೆ ಬಿಟ್ಟರೆ ನೆಕ್ಸ್ಟು ಪೆಪ್ಟಿಕ್ ಅಲ್ಸರ್ ಅಂತೀವಿ, ಹುಣ್ಣು. ಪೆಪ್ಟಿಕ್ ಅಲ್ಸರು ಈ ಗ್ಯಾಸ್ಟ್ರೈಟಿಸಿನ ಕಾಂಪ್ಲಿಕೇಶನ್ನು. ಅದರಲ್ಲಿ ಎರಡು ಥರ ಇದ್ದಾವೆ, ಒಂದು Gastric ಅಲ್ಸರು, ಇನ್ನೊಂದು ಡಿಯೋಡಿನಲ್ ಅಲ್ಸರ್ ಅಂತೀವಿ ನಾವು. ಈ Gastric ಅಲ್ಸರ್ದು ಇನ್ನೊಂದು ಪ್ರಾಬ್ಲಮ್ ಅಂದರೆ 100 ಜನಕ್ಕೆ Gastric ಅಲ್ಸರ್ ಇದ್ದರೆ 5 ಜನಕ್ಕೆ ಅದು ಕ್ಯಾನ್ಸರ್ ಆಗಿ ಟರ್ನ್ ಆಗ್ಬೋದು, ಕ್ಯಾನ್ಸರ್ ಆಫ್ the stomach ಅಂತೀವಿ ನಾವು. ಅದರಿಂದ ಗ್ಯಾಸ್ಟ್ರೈಟಿಸ್ನ ಇಗ್ನೋರ್ ಮಾಡಬಾರ್ದು. ಬಟ್ ಇದನ್ನು ಡಯಾಗ್ನೋಸ್ ಮಾಡೋದು ಹೆಂಗೆ ಡಾಕ್ಟ್ರೆ? ಭಾಳ ಸುಲಭ. ನಮ್ಮಂಥ ಒಬ್ಬ ಕ್ವಾಲಿಫೈಡ್ ಡಾಕ್ಟ್ರಿಗೆ, ಸರ್ಜನ್ಗೆ ನೀವು ಹೇಳುವ ರೋಗ ಲಕ್ಷಣಗಳಲ್ಲೇ ಇದು ಗ್ಯಾಸ್ಟ್ರೈಟಿಸ್ ಅಂತ ಕಂಡುಹಿಡಿತೀವಿ. ಆದರೆ ಒಂದು ಟೆಸ್ಟ್ ಭಾಳ ಇಂಪಾರ್ಟೆಂಟು. ಇವತ್ತು ಎಲ್ಲ ಕಡೆ ಗ್ಯಾಸ್ಟ್ರೋಸ್ಕೋಪಿ, ಎಂಡೋಸ್ಕೋಪಿ ಅಂತೀವಲ್ಲ, ಪೈಪನ್ನು ಹಾಕಿದರೆ ನಿಮ್ಮ ಜಠರದ ಒಳಗಡೆಯ ಫೋಟೋ ತೆಗಿಬೋದು ನಾವು. ನಿಮ್ಮ ಅನ್ನನಾಳದಲ್ಲಿ ಕ್ಯಾನ್ಸರ್ ಇದ್ರೂ ಗೊತ್ತಾಗುತ್ತೆ, ಜಠರದಲ್ಲಿ ಅಲ್ಸರ್ ಇದ್ರೂ ಗೊತ್ತಾಗುತ್ತೆ, ಜಠರದಲ್ಲಿ ಕ್ಯಾನ್ಸರ್ ಇದ್ರೂ ಗೊತ್ತಾಗುತ್ತೆ. ಅದರಿಂದ ಒಂಚೂರು ಬಯಾಪ್ಸಿನೂ ತೊಗೊಳ್ತೀವಿ. ಆದ್ದರಿಂದ ದಯವಿಟ್ಟು ಪದೇ ಪದೇ ನಿಮಗೆ ಗ್ಯಾಸ್ಟ್ರೈಟಿಸ್ ಆದರೆ ನೀವೇ ಸೆಲ್ಫ್ ಡಯಾಗ್ನೋಸ್ ಮಾಡಿಕೊಂಡು ಸೆಲ್ಫ್ ಟ್ರೀಟ್ಮೆಂಟ್ ತೊಗೊಂಡು ಸುಮ್ಮನೆ ಇರಬೇಡಿ, ಒಂದು ಗ್ಯಾಸ್ಟ್ರೋಸ್ಕೋಪಿ ಮಾಡಿಸ್ಕೊಳ್ಳಿ.
ಆ್ಯಂಡ್ ಭಾಳ ಜನಕ್ಕೆ ನಾನು ಹೇಳ್ತೀನಿ, ಗ್ಯಾಸ್ಟ್ರೈಟಿಸ್ ಅಂತ ನೀವು ಅಂದ್ಕೊಂಡಿರ್ತೀರಲ್ಲ, ಇಂಡೈಜೆಷನ್ ಸರಿಯಾಗಿ ಜೀರ್ಣ ಆಗಲ್ಲ ಅಂತ ಅಂದ್ಕೊಂಡಿರ್ತೀರಲ್ಲ, ಅದಕ್ಕೆ ಇನ್ನೊಂದು ಕಾರಣ ಇದೆ. ನಿಮ್ಮ ಪಿತ್ತಕೋಶದಲ್ಲಿ ಕಲ್ಲುಗಳಾಗಿರ್ಬೋದು, ಗಾಲ್ ಸ್ಟೋನ್ಸ್ ಅಂತೀವಿ ನಾವು. ಇದನ್ನು ಕಂಡುಹಿಡಿಯೋದು ಭಾಳ ಸುಲಭ. ನಿಮಗೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಬ್ಡಾಮನ್ ಅಂತ ಮಾಡ್ತೀವಿ ನಾವು. ಆಗ ನಿಮ್ಮ ಪಿತ್ತಕೋಶದಲ್ಲಿ ಕಲ್ಲಿದೆಯಾ, ಇನ್ಫೆಕ್ಷನ್ ಇದೆಯಾ ಅಂತ ಗೊತ್ತಾಗುತ್ತೆ. ಇದರಿಂದ ಕೂಡ ನಿಮಗೆ ಗ್ಯಾಸ್ಟ್ರೈಟಿಸ್ ಥರ ಆಗಿರ್ಬೋದು. ಆದ್ದರಿಂದ ಗಾಲ್ ಸ್ಟೋನ್ಸ್ಗೆ ಲ್ಯಾಪರೋಸ್ಕೋಪಿಕ್ ಕೋಲಿಸಿಸ್ಟೆಕ್ಟಮಿ, ಕೀಹೋಲ್ ಸರ್ಜರಿ ಅಂತ ಮಾಡ್ತೀವಿ. ಗ್ಯಾಸ್ಟ್ರೈಟಿಸ್ಗೆ ಇವತ್ತು ತುಂಬ ಉತ್ತಮವಾದ ಟ್ರೀಟ್ಮೆಂಟ್ ಇದೆ. ಆಂಟಾಸಿಡ್ಸ್ ಕೊಡ್ತೀವಿ, ಅನೇಕ ಡ್ರಗ್ಸ್, ಪ್ರೋಟಾನ್ ಪಂಪ್ ಇನಿಬಿಟರ್ಸ್ ಅಂತೀವಿ ನಾವು, ಪ್ಯಾಂಟೋಪ್ರೊಸೋಲ್, ಒಮಿಪ್ರೊಸೋಲ್, ರ್ಯಾಬಿಪ್ರೊಸೋಲ್, ರ್ಯಾನಿಟಿಡಿನ್ ತುಂಬ ಇದ್ದಾವೆ. ಸೊ ಇವೆಲ್ಲವನ್ನು ಕೂಡ ಕೊಟ್ಟು ನಿಮ್ಮ ಕಾಯಿಲೆಯನ್ನು ವಾಸಿ ಮಾಡ್ಬೋದು. So prevention is better than cure. ದಯವಿಟ್ಟು ಸಮಯ ತೊಗೊಂಡು ಊಟ ಮಾಡಿ, ಅರಿಬರಿಯಲ್ಲಿ ಊಟ ಮಾಡಬೇಡಿ, ಎಲ್ಲದಕ್ಕೂ ತಲೆ ಕೆಡಿಸ್ಕೋಬೇಡಿ, ತುಂಬ ಟೆನ್ಷನ್ ಮಾಡ್ಕೋಬೇಡಿ. ತಲೆನೋವು ಬಂದಾಗ ಸುಮ್ಮ ಸುಮ್ಮನೆ ಮಾತ್ರೆ ನುಂಗಬೇಡಿ, ಅದರೊಳಗೆ ಖಾಲಿ ಹೊಟ್ಟೆಯೊಳಗೆ ಮಾತ್ರೆಗಳು ನುಂಗಬೇಡಿ. ಆಲ್ಕೋಹಾಲಿಕ್ಸ್ ದಯವಿಟ್ಟು ಆಲ್ಕೋಹಾಲ್ ಕಡಿಮೆ ಮಾಡಿ, ಸ್ಮೋಕರ್ಸ್ದು ಸ್ಮೋಕಿಂಗ್ನ ಬಿಟ್ಟುಬಿಡಿ. ಇವೆಲ್ಲವನ್ನು ನೋಡಿಕೊಂಡ್ರೆ ಆಮೇಲೆ ಅಷ್ಟೇ ಅಲ್ಲ, ಟೊಬ್ಯಾಕೊ ಯಾವುದೇ ರೀತಿಯಲ್ಲಿ ಜರ್ದಾ ತಿನ್ನೋದು, ಗುಟ್ಕಾ ತಿನ್ನೋದು, ಇವೆಲ್ಲಿಂದರೂ ಕೂಡ ಕಡೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಆದ್ದರಿಂದ ನಿಮ್ಮ ಅಭ್ಯಾಸಗಳನ್ನು, ನಿಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತೀವಿ, ನಿಮ್ಮ ಜೀವನ ಕ್ರಮವನ್ನು ಬದಲಾಯಿಸ್ಕೊಂಡ್ರೆ ನಿಮಗೆ ಗ್ಯಾಸ್ಟ್ರೈಟಿಸ್ ಆಗಲ್ಲ. Thank you.